A1TV news ವೀಕ್ಷಕರಿಗೆ ಸ್ವಾಗತ. ನರೇಗಾ ಸಂಕಷ್ಟ, ಕೂಲಿ ಹಣ ವಿಳಂಬ, ತಾಲೂಕು ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ರೈತ ಸಂಘ. ಕೇಂದ್ರ ಸರ್ಕಾರದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬರಬೇಕಾದ ಕೂಲಿ ಹಣವು ವಿಳಂಬವಾಗಿದ್ದು, ಇದರಿಂದ ಸಾವಿರಾರು ಬಡ ಕೂಲಿ ಕಾರ್ಮಿಕರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಮ್ಮ ಬೆವರಿನ ದುಡಿಮೆಯ ಪ್ರತಿಫಲಕ್ಕಾಗಿ ಕಾಯುತ್ತಿರುವ ಕಾರ್ಮಿಕರು ಜೀವನ ನಿರ್ವಹಣೆಗೆ ಪರದಾಡುತ್ತಿದ್ದು, ಬಾಕಿ ಇರುವ ಹಣವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಎಂದು ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ ಅವರು ಈ ವೇಳೆ ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ಮಾಡಿದ ರೈತರಿಗೆ ಹಣ ಬಾರದೇ ಪರದಾಡುತ್ತಿದ್ದಾರೆ. ಚಿಂತಾಮಣಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿಯೂ ಈ ಸಮಸ್ಯೆ ಇದೆ. ಕೆಲಸ ಮಾಡಿದ ಹಣ ಬಾರದೇ ಇರುವುದು ರೈತರ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತಿದೆ. ಅನೇಕ ಸಂದರ್ಭಗಳಲ್ಲಿ ಕೆಲಸ ಮಾಡಿದ ನಂತರವೂ ರೈತರಿಗೆ ಹಣ ಬಾರದೇ ವಿಳಂಬವಾಗುತ್ತದೆ. ಇದರಿಂದಾಗಿ ಅವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಹಣ ಬಾರದೇ ಇರುವುದು ರೈತರ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಅವರ ಜೀವನೋಪಾಯಕ್ಕೆ ತೊಂದರೆಯಾಗುತ್ತದೆ. ಗ್ರಾಮೀಣ ಭಾಗದ ಜನರು ಬೆವರು ಸುರಿಸಿ ದುಡಿದು ಹಣಕ್ಕಾಗಿ ಕಾಯುವಂತಾಗಿದೆ. ಹಣ ಬಾರದೇ ಇರುವುದು ಹಲವು ರೈತರ ಸಂಕಷ್ಟಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಕಂಡುಕೊಳ್ಳುವುದು ಅಗತ್ಯವಾಗಿದೆ. ಹಣ ಬಿಡುಗಡೆಯನ್ನ ತ್ವರಿತಗೊಳಿಸಬೇಕು ಮತ್ತು ರೈತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ Kadiregowda, SV Gungalappa, Nagaraj, Thimmegowda, Anandareddy, GM Konappa, Narasimha, Muniyappa, Venkataramanappa, V Nagaraj, KV Ramappa, KM Srinivasappa, Narayanaswamy, P Nagaraj, Anjappa, Sitaram Reddy ಇದ್ದರು.
ಮಾಡದೆ ಹೋಗಲಿ, ನಮ್ಮ ಹೆಸರು ಇರಲಿ, ಇವ್ರ ಹೆಸರು ಇರಲಿ, ಇವ್ರ ಹೆಸರು ಇರಲಿ ಅಂತ ಎಲ್ಲ ತೊಗೊಂಡು ತುಂಬಿಸ್ತಿದ್ವಿ. ಈಗೇನು ಮಾಡ್ತಿದ್ದಾರೆ, ಬಜೆಟ್ ಕಡಿಮೆ ಆಗಿದ ತಕ್ಷಣ ಯಾವುದು ತುಂಬ ಇಂಪಾರ್ಟೆಂಟ್ ಇದೆ ಆ ಹೆಸರುಗಳು ಮಾತ್ರ ಅಲ್ಲಿ ಬರ್ತಿದೆ. ಹಾಗಾಗಿ ಒಂದಷ್ಟು ಕೆಲವು ಹೆಸರುಗಳು ಮಿಸ್ ಆಗಿರ್ಬೋದು ಆ್ಯಕ್ಷನ್ ಪ್ಲ್ಯಾನಲ್ಲಿ. ಮತ್ತು ಇಂಡಿವಿಜುವಲ್ ಆ್ಯಕ್ಷನ್ ಪ್ಲ್ಯಾನ್ಗೂ ಸಹ ನಾವು ಮೊನ್ನೆ ಒಂದು ಆಪ್ಷನ್ ಕೊಟ್ಟಿದ್ದೀವಿ. ನಮ್ಮ ಒಂದು ತಾಲೂಕಿನಿಂದ 3350 ಕಾಮಗಾರಿಗಳನ್ನು ನಾವು ಕಳಿಸ್ಕೊಟ್ಟಿದ್ದೀವಿ. ನಾವು ಇದಕ್ಕೆ ಜಿಲ್ಲಾ ಪಂಚಾಯಿತಿಯ ಮೂಲಕ ನಮ್ಮ ಕಮಿಷನರೇಟ್ಗೆ, ನಮ್ಮ ಒಂದು ರಾಜ್ಯ ಸರ್ಕಾರದ ಕಮಿಷನರೇಟ್ ಕಳಿಸ್ಕೊಟ್ಟಿದ್ದೀವಿ. ಆದರೆ ಅಲ್ಲಿಂದ ನಮ್ಗೆ ಅಪ್ರೂವಲ್ ಆಗಿ ಬಂದಿರೋದು ಎಷ್ಟಪ್ಪ, 328 ವರ್ಕ್ಸ್ ಮಾತ್ರ. ಅದನ್ನು ಸಹ ನಾವು ಅಪ್ರೂವಲ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಈ 40-60 ಆದರೆ 20% ಆ ಥರ ರೇಷಿಯೋ ಇದೆಯಲ್ಲ, ಅದನ್ನು ಮ್ಯಾಚ್ ಮಾಡೋಕ್ಕಾಗದೆ ಪೆಂಡಿಂಗ್ ಇದೆ. ಹಾಗಾಗಿ ಇದನ್ನೆಲ್ಲವನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ. ಮತ್ತು ಈಗ NMMS ಅಂತಂದರೆ ಈಗ ನಮಗೇನಾಗಿದೆ, ರಾಜ್ಯದಲ್ಲಿ ಏನು ನರೇಗಾ ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಆಗ್ತಿದೆ, ನಮ್ಮ 30 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಆಗ್ತಿದೆಯಲ್ಲ, ಆ ಸರ್ಕ್ಯುಲರ್ ಪ್ರಕಾರ ದೇಶವ್ಯಾಪ್ತಿ ಎಲ್ಲವನ್ನೂ ಕೂಡ ಅವರು ಸ್ಟಡಿ ಮಾಡಿ, ಒಂದಷ್ಟು 2-3 ವರ್ಷಗಳ ಪ್ರಕಾರ ಸ್ಟಡಿ ಮಾಡಿ, ಎಲ್ಲೋ ಒಂದು ಕಡೆ ಸೋರಿಕೆ ಎನ್ನುವುದು ಬಹಳ ಆಗ್ತಾ ಇದೆ. ಅದು ಒಂದು ಪ್ರದೇಶಕ್ಕೆ ಸೀಮಿತ ಅಥವಾ ಒಂದು ರಾಜ್ಯ, ಒಂದು ಜಿಲ್ಲೆ ಅಥವಾ ಒಂದು ತಾಲೂಕಿಗೆ ಸೀಮಿತ ಅಂತಲ್ಲ, ಆಲ್ ಓವರ್ ಭಾರತವನ್ನು ಅವರು ಸ್ಟಡಿ, ಒಟ್ಟಾರೆಯಾಗಿ ಸ್ಟಡಿ ಮಾಡಿ ಅವರು ನಮಗೆ ಒಂದಷ್ಟು ಇದು ಕೊಟ್ಟಿದ್ದಾರೆ, ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಆ ಸರ್ಕ್ಯುಲರು 8 ಜುಲೈ 2025ಕ್ಕೆ ಬಂದಿದೆ. ಮತ್ತು 17/7/25ಕ್ಕೆ ನಮಗೆ ರಾಜ್ಯ ಸರ್ಕಾರದಿಂದ ನಮಗೆ ಆರ್ಡರ್ ಬಂದಿದೆ, ಆಯುಕ್ತರಿಂದ. ಆಯುಕ್ತರ ಸಿಗ್ನೇಚರ್ ಇದೆ, ನೋಡೋಣ. ನಾನು ನಿಮ್ಗೆ ಒಂದು ಕಾಪಿ ಕೊಡ್ತೀನಮ್ಮ.
ಉದ್ಯೋಗ ಖಾತೆಯನ್ನು ರೈತರಿಗೆ ಬದುಕಕ್ಕೆ ಒಂದು ದಾರಿ ಇಲ್ಲ.
ಹೌದಾ?
ಉದ್ಯೋಗ ಖಾತೆಯಲ್ಲಿ ಅಂತಂದ್ರೆ ಗೇಡ ನಾಟ್ಕೋಬೇಕು ಅಂತಂದರೆ ಆ ಉದ್ಯೋಗ ಖಾತೆನಲ್ಲಿ ಗೇಡ ನಾಟ್ಕೊತಾ ಇದ್ವಿ. ನಮ್ಗೆ ಇವಾಗ 20 ವರ್ಷಗಳ ಮಳೆ ಇಲ್ಲದ ಕಾರಣದಿಂದ ಉದ್ಯೋಗ ಖಾತೆ ಒಂದು ನಿಂತೋದ್ರಂತ ತಿಳ್ಕೊ, ನಮ್ಮ ಜೀವನನೇ ಬೀದಿ ಪಾಲಾಗುತ್ತೆ. ಯಾರು ಕೂಲಿ ಇಲ್ಲ ಅಂತಂದರೆ ಈಗ ಸುಮಾರು ಜನ ಫೈನಾನ್ಸ್ಗಳು ಬಂದು ಬೆಳಗ್ಗೆ ಬಂದು ಬರ್ತಾರೆ. ಆ ಕೂಲಿ ಮಾಡಿಕೊಂಡು ಅವ್ರು ಕೊಡಬೇಕು ಹೊರತು 25-26 ಫೈನಾನ್ಸ್ಗಳು ಅವೆ ಮೇಡಮ್. ಈಗ ಆ ಫೈನಾನ್ಸ್ಗಳು ಬರೋದು ಕೊಡೋದು ಈ ಥರ ಬಿಟ್ಟು ಆ ಕೂಲಿಗಳು ಇಲ್ಲ ಅಂತಂದರೆ ಆ ಬಡವರ ಗೀತಿ ಏನಾಗುತ್ತೆ ಅಂದ್ರೆ ಆ ಥರ ಆಗುತ್ತೆ. ಮತ್ತು ರೈತ ಮೋಡ ಅಂತಂದರೆ ರೈತ ಆ ಗಿಡ ನಟ್ಕೊಳಕ್ಕಾಗಲಿ, ಬದುಕಲಾಕೊಡೋಕ್ಕಾಗಲಿ, ಕೃಷಿ ಹೊಂಡ ಮಾಡ್ಕೊಳಕ್ಕಾಗಲಿ, ಜೀವನಕ್ಕೆ ಪಾಪ ದುಡ್ಡು ಇಲ್ದಿರೋರೆಲ್ಲ ಉದ್ಯೋಗ ಖಾತೆ ನಂಬಿಕೊಂಡು ಜೀವನ ಮಾಡ್ತಾ ಇದ್ದೀವಿ ನಾವು.
ಹೌದಣ್ಣ.
ಅಂಥ ವಿಚಾರದಲ್ಲಿ ಮುಖ್ಯಸ್ಥರಿಗೊಂದು ಮನವಿಯನ್ನು ಮಾಡಿ ನಾವು ಲೆಟರ್ ಕೊಡ್ತೀವಿ, ಒಂದು ಸಂದರ್ಭ ತಿಳಿಸಿ ನೀವು ಫೋಟೋ ಹುಡ್ಕು ಎಲ್ಲೋ ಒಂದು ಕಡೆ ತಪ್ಪು ನಡೆದಿರ್ಬೋದು, ಇಲ್ಲ ಅಂತ ನಾವೆಲ್ಲರೂ. ಆದರೆ ಈ ಉದ್ಯೋಗ ಖಾತೆ ಯೋಜನೆಯಿಂದನೇ ರೈತರು ಈ ಭಾಗದಲ್ಲಿ ಇಷ್ಟು ವರ್ಷಗಳಿಂದ ಬದುಕಬೇಕು, ಜೀವನ ನಡೆಸಬೇಕು ಅಂತಂದರೆ ಬಡವರು ನೀವೇನು ಕುರಿ ಕೊಟ್ಟಿಗೆ ಕೊಡ್ತೀರೋ, ಏನೋ ಇದರಲ್ಲಿ ಮಲ ದನ ಕೊಟ್ಟಿಗೆ ಕೊಡ್ತೀರೋ ಅದನ್ನು ಕಟ್ಕೊಂಡು ಅದರಲ್ಲಿ ಸಂಸಾರ ಇದ್ದಾರೆ ಮೇಡಮ್. ಅಂಥ ಸಂದರ್ಭದಲ್ಲಿ ಅಂಥ ಯೋಜನೆ ನಿಲ್ಲಿಸಿದ್ರೆ ಬಡವರ ಗೀತೆ ಏನಾಗಬೇಕು?
ಅದೇಣ್ಣ ಈಗ ಅಣ್ಣ ಈಗ ಇದು
ನಾವು ಈ ಫೋಟೋ ಹೊಡ್ಕೊಂಡು ತಪ್ಪೇನಿಲ್ಲ, ಎಲ್ಲೋ ನಡ್ತಾ ಇದ್ದು 3 ದಪ್ಪಲ್ಲಿ 4 ದಪ್ಪಲ್ಲಿ ಅವರು ಟೈಮಿಗೆ ಬರೋಲ್ಲ. ನಾವು ಕುರಿ ಕೊಟ್ಟಿಗೆನೋ ಒಂದು ಹಾಕ್ಕೊಂಡಿರ್ತೀವಿ, ಬೆಳಗ್ಗೆ ಕೆಲಸ ಮಾಡಿಬಿಟ್ಟು ಹೋಗ್ತೀವಿ ಇನ್ನೊಂದು ಕೆಲಸಕ್ಕೆ. ಯಾಕಂದ್ರೆ ನಾವು ಕೂಲಿಗೆ ಹೋಗ್ಬೋದು, ಜೀವನ ನಡೆಯಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಮಾಡ್ತೀವಿ, ಮತ್ತೆ ನೀವು ಫೋಟೋಗೆ ಬರ್ತೀರಿ, ಫೋಟೋಗೆ ಬಂದರೆ ನಾವು ಎಲ್ಲಿರೋಕ್ಕಾಗತ್ತೆ? ನಮ್ಮ ಕೆಲಸ ನಮ್ಮ ಜೀವನ ನಡಿ. ಬೆಳಗ್ಗೆ ಆದರೆ ಒಂದು ಟೈಮ್ ಇರ್ತೀವಿ, ಬೆಳಗ್ಗೆ ಟೈಮಲ್ಲಿ ಬರ್ತಾರೆ, ಫೋಟೋ ಹೊಡ್ಕೊಂತಾರೆ, ಹೋಗ್ತಾರೆ, ನಾವು ಕೂಲಿಗೆ ಹೋಗ್ತೀವಿ, ಬರ್ತೀವಿ, ಮತ್ತೆ ಏನೋ ಮಾಡ್ಕೊತೀವಿ.
ಅಣ್ಣ ಈಗ ಇದಕ್ಕೆ ಸಂಬಂಧಪಟ್ಟಂತೆ
ಅಂತಹ ಸಂದರ್ಭದಲ್ಲಿ ಯಾರೋ ತಪ್ಪು ಮಾಡಿದ್ದಾರೆ ಅಂತ ಅನ್ನೋದು ಇದನ್ನು ಕೈ ಬಿಟ್ಟು ಮೇಡಮ್ ಅವರು ಇದನ್ನು ಕೈ ಬಿಟ್ಟು ಯಾವ ಮುಖ್ಯಸ್ಥರಿಗೆ ಒಂದು ಮನವಿನೂ ಕೊಡ್ತೀವಿ. ನೇರವಾಗಿ ನಡ್ತಾ ಇರೋ ಕಷ್ಟವನ್ನು ನಮ್ಮ ಎರಡು ಜಿಲ್ಲೆಗಳಿಗೂ, ಅವಭಾಗ ಜಿಲ್ಲೆಗಳಿಗೂ, ಬೇರೆ ಕಡೆ ಹೆಂಗಿದೆ ಅನ್ನೋ ಗೊತ್ತಿಲ್ಲ, ನಮ್ಮ ಅವಭಾಗ ಜಿಲ್ಲೆಗಳಿಗೆ ಮಾತ್ರ ಇದು ಇಲ್ಲ ಅಂತಂದರೆ ಸುಮಾರು 70% ಬಡವರಿದ್ದಾರೆ. ಕೂಲಿ ಮಾಡ್ಕೊಂಡು ಜೀವನ ಮಾಡಬೇಕು, ಕೂಲಿ ಇಲ್ಲ ಅಂತಂದರೆ ಜೀವನ ಮಾಡೋಕ್ಕಾಗಲ್ಲ. ಏನು 30% ಶ್ರೀಮಂತರು ಇದ್ದಾರೆ, ಇಲ್ಲ ಅಂತೇನಿಲ್ಲ. ಆದ್ರೂ ಈ ಭಾಗಕ್ಕೆ ಒಂದು ಮನವಿಯನ್ನು ಮುಖ್ಯ ಆಯುಕ್ತರು ಕೊಟ್ಟು ಮಂತ್ರಿಗೂ ಒಂದು ಸಲ್ಲಿಸಿ ನಿಮ್ಮ ಕೈಯಲ್ಲಾದಷ್ಟು ಈಗ ಉದ್ಯೋಗ ಖಾತೆ ನಿಲ್ಲಿಸ್ಬಿಟ್ಟು ಒಂದು ವಾರ ಆಯಿತು, ಯಾರೂ ನಡೆದಿಲ್ಲ, ಫೋಟೋಗಳು ಇಲ್ಲ, ನಿಂತಿಲ್ಲ. ಯಾರೋ ಬೇಕಾದ ಕಷ್ಟಪಟ್ಟು ಯಾರೋ ಕೊಡ್ತಾ ಎರಡೋ ಮೂರೋ ಆಗಿರ್ಬೋದು, ಮಿಕ್ಕಿದ ಎಲ್ಲ ಪಂಚಾಯತಿಗಳು ನಮ್ಮ ಫೋನ್ ಬರ್ತಾನೆ ಇದ್ದಾವೆ. ಹೌದು ಮೇಡಮ್ ಅವರೇ, ಎಲ್ಲ ಕ್ಲೋಸ್ ಮಾಡಿದ್ದಾರೆ ಉದ್ಯೋಗ ಖಾತೆಗೆ ಸಂಪೂರ್ಣವಾಗಿ.
ಅಣ್ಣ ಈಗ ಅದೇ ಅಲ್ಲ ಈಗ ಅಣ್ಣ ಈಗ ನಾನು ಒಂದು ತಮ್ಮಲ್ಲಿ
ನಿಲ್ಸ್ಬಿಟ್ಟಿದ್ದಾರೆ, ಗಿಡ ನಾಟಿ ನಿಲ್ಸ್ಬಿಟ್ಟಿದ್ದಾರೆ.
ಹಣ ಈಗ ಏನೋ ಒಂದು ರೈಟಿಂಗಲ್ಲಿ ಈಗ ತಾವು ಕೊಡ್ತೀರಾ, ಮತ್ತು ಜಿಲ್ಲಾ ಪಂಚಾಯತಿಗೆ ಒಂದು ಕೊಡಿ, ಮತ್ತು ಕಮಿಷನರ್ ಅವ್ರಿಗೂ ಕೊಡಿ. ಇದ್ರ ಮೂಲಕ ನಾವು ಕೂಡ ಅವರಿಗೆ ಒಂದು ಇದನ್ನ ಈ ಥರ ಎಲ್ಲ ಬಂದೆಲ್ಲ ರಿಕ್ವೆಸ್ಟ್ ಮಾಡ್ತಿದ್ದಾರೆ ಅಂತ ಮೊನ್ನೆ ಒಂದು ಮೀಟಿಂಗ್ ಸಹ ಆಯಿತು. ಹಾಗಾಗ್ಬಿಟ್ಟು ಅದರಲ್ಲಿ ಏನು ಮತ್ತೆ ಇನ್ನೊಂದು ತಗೋತಾರೆ ರೀಸೆಂಟಾಗಿ. ಮತ್ತು ನಮ್ಮ ಒಂದು ಮಾನ್ಯ ಉಸ್ತುವಾರಿ ಜಿಲ್ಲಾ ಸಚಿವರಿದ್ದಾರೆ, ಹಾಗಾಗಿ ಸಾಹೇಬ್ರಿಗೂ ಒಂದು ಮನವಿಯನ್ನು ತಲುಪಿಸಿ ಅವ್ರ ಮೂಲಕ ಕೂಡ ಈ ಒಂದು ಸಂದೇಶವನ್ನು ಹೋದಾಗ ಒಂದಷ್ಟು ಚೇಂಜಸ್ ಆಗಲಿಕ್ಕೆ ಏನಾದರೂ ಅವಕಾಶ ಆದರೆ ಭಾಳ ಸಂತೋಷ ಆಗುತ್ತೆ.
ಇದು ಒಂದು
ಈಗ ನಾವು ಏನು ಯಾಕಂದರೆ ನಮ್ಗೆ ಅದು ಬಂದು ನಮಗೆ ಡೈಲಿ ಕೂಡ ಸ್ವಲ್ಪ ವೆರಿಫಿಕೇಷನ್ಸ್.
ಸಂಬಂಧಪಟ್ಟಿದ್ದು ಸ್ವಲ್ಪ ದಿನ ಆದರೂ ಮಾರ್ಚ್ವರೆಗೆ ಆದ್ರೂ
ಹೋಗ್ತಾ ಇತ್ತು.
ಹಾಂ,
ಅದೇ ರೀತಿ ಮುಂದುವರ್ಸೋಕ್ಕೆ ಮಾನ್ಯ ಸಚಿವರಿಗೆ ಮನವಿ ಮಾಡ್ತೀವಿ. ತಮಗೂ ಒಂದು ಕೊಡ್ತೀವಿ, ಆಯುಕ್ತರಿಗೂ ಒಂದು ಕೊಟ್ಟು ಇದನ್ನ ಒಂದು ಏನು ಯಥಾಸ್ಥಿತಿ ಹಿಂದ್ಗಡೆ ಇತ್ತು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾವು ತಾವು ಸಹಕರಿಸಬೇಕು.
ಇದೊಂದು ಸರ್ಕ್ಯುಲರ್ ಕೊಡ್ತೀವಿ ನಾ. ಯಾರಾದರೂ ಒಬ್ರು ನನ್ನ ಜೊತೆಗೆ ಬಂದರೆ ನಮ್ಮ ಪವನ್ ಕೊಡ್ತಾರೆ.
ಉಸ್ತುವಾರಿ ಸಚಿವರು ಗಮನಕ್ಕೆ ತರ್ತೀವಿ.
ಸರಿ ಸರ್, ಸರಿ ಸರ್, ಹಂಗೆ ಆಗಲಿ.
ಜೋರಿಗೆ ಮಾತಾಡ. ಏನು ನಮ್ಮ ರಾಜ್ಯದಿಂದ ಕೇಂದ್ರದಿಂದ ಒಂದು 20 ವರ್ಷಗಳಿಂದ ಉದ್ಯೋಗ ಖಾತೆ ಯೋಜನೆಯಲ್ಲಿ ನಮ್ಮ ರೈತರು ಭಾಳಷ್ಟು ಉದ್ಯೋಗ ಖಾತೆಯನ್ನು ಉಪಯೋಗಿಸಿಕೊಂಡು ಜೀವನ ಮಾಡ್ತಾಯಿದ್ರು. ಅದೇ ಅಲ್ಲದೆ ಬಡವರು ಭಾಳಷ್ಟು ಜನ ಮನೆ ಇಲ್ಲದೆ ಇರೋಂಥವರು ಒಂದು ದನ ಕೊಟ್ಟಿಗೆ ಹಾಕ್ಕೊಂಡು, ಒಂದು ಕುರಿ ಕೊಟ್ಟಿಗೆ ಹಾಕ್ಕೊಂಡು ಅದನ್ನು ಮನೆ ಥರ ಮಾಡಿಕೊಂಡು ಅದರಲ್ಲಿ ಸಾವಿರಾರು ಜನ ಆ ಕುರಿ ಕೊಟ್ಟಿಗೆ ದನ ಕೊಟ್ಟಿಗೆಯಲ್ಲಿ ಸಂಸಾರ ಮಾಡುವಂಥದ್ದು, ದನ ಕೊಟ್ಟಿಗೆಗಳಿಗೂ ಮತ್ತು ಕುರಿ ಕೊಟ್ಟಿಗೆಗಳಿಗೂ ಭಾಳಷ್ಟು ಉಪಯೋಗ ಆಗ್ತಾ ಇರುವಂಥ ಉದ್ಯೋಗ ಖಾತೆ ಯೋಜನೆಯಲ್ಲಿ 90% ಉದ್ಯೋಗ ಖಾತೆ ಯೋಜನೆಯಲ್ಲಿ ರೈತರಿಗೆ ಬಡವರಿಗೆ ಉಪಯೋಗ ಆಗಿದೆ. ಅಂಥ ಸಂದರ್ಭದಲ್ಲಿ ಇದಕ್ಕೆ ಮುಂಚೆ ಒಂದು GPS photo ಹೊಡ್ತಾಯಿದ್ರು. GPS ಬೆಳಗ್ಗೆ ಒಂದು ಫೋಟೋ ಹೊಡ್ಕೊಂಡು ಅವ್ರು ಏನು ಕೆಲಸಗಳ ಬಗ್ಗೆ ಆ ಕೆಲಸವನ್ನು ನೋಡಿಕೊಂಡು ಏನು ಜನ ಇರಬೇಕು ಅಂತ ಸರ್ಕಾರ ನಿಯಮಾವಳಿಯನ್ನು ಪಾಲಿಸ್ತಾ ಭಾಳಷ್ಟು ವರ್ಷಗಳಿಂದ ಅದರಲ್ಲೇ ಜೀವನ ಮಾಡ್ತಾ ನಡೀತಾಯಿದ್ರು. ಆ ಉದ್ಯೋಗ ಖಾತೆ ಯೋಜನೆಯಲ್ಲಿ ಬೆಳಗ್ಗೆ ಬಂದು ಎಲ್ಲ ಕೂಲಿಯನ್ನು ಮಾಡ್ತಾಯಿದ್ರು. ಏನೋ ಬದುಕಲಾಕೋದು, ಕಾಲುವೆದು, ಸಿಮೆಂಟ್ ರಸ್ತೆಗಳು ನಮ್ಮ ಹಳ್ಳಿಗಳಿಗೆ ಬಡವರಿಗೆ ತುಂಬ ಉಪಯೋಗ ಆಗುವಂಥ ಯೋಜನೆ ಇದು. 20 ವರ್ಷಗಳಿಂದ ಮಳೆ ಇಲ್ಲದ ಕಾರಣ ಅದರಿಂದ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದಂಥವ್ರು ಒಂದು 70% ನಮ್ಮ ಜಿಲ್ಲೆ ಅವಲ್ ಜಿಲ್ಲೆಗಳಲ್ಲಿ ಇದ್ದಾರೆ, ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗಿರುವಂಥ ಅಧಿಕಾರಿಗಳು ಯಾರು ಅಧಿಕಾರಿಗಳು ಇದೇನೋ ಆಗೋಗಿದೆ, ಉದ್ಯೋಗ ಖಾತೆಯಲ್ಲಿ ಏನೋ ನಡಿಬಿಟ್ಟಿದೆ ಅಂತೇಳಿ ಒಂದು ಮಧ್ಯಾಹ್ನ ಒಂದು ಫೋಟೋ, ಸಾಯಂಕಾಲ ಒಂದು ಫೋಟೋ, ಬೆಳಗ್ಗೆ ಒಂದು ಫೋಟೋ ಅಂತ ಒಂದು ರೂಪಣೆ ಮಾಡಿ ಒಂದು ವಾರದಿಂದ ಇದನ್ನು ಜಾರಿಗೆ ತಂದಿದ್ದಾರೆ. ಅಂತಹ ಸಂದರ್ಭದಲ್ಲಿ ನಾವು ಒಂದೇ ಮನವಿ ಮಾಡಿರುವುದು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಏನು ಬೆಳಗ್ಗೆ ಬಂದು ನೀವು ಈ ಯೋಜನೆ ಇದೆಯೋ ಆ ಯೋಜನೆಯನ್ನು ನೀವು ಬೆಳಗ್ಗೆ ಬಂದು GPS photo ಮಾಡಿಕೊಳ್ರಿ, ಏನು ಬೇಡ ಅನ್ನಲ್ಲ.
ಅಧಿಕಾರಿಗಳ ಏನು ಕೆಲಸದ ಬಗ್ಗೆ ಆಗಲಿ ಲೋಕಾಯುಕ್ತ ತನಿಖೆ ಮಾಡಿಸ್ರಿ, ಅದಕ್ಕೆ ನಾವೇನು ಬೇಡ ಅನ್ನಲ್ಲ. ಆದ್ರೂ ದಿನಕ್ಕೆ 3 ಫೋಟೋ ಹೊಡೆದು ಈ ಫೋಟೋ ಹೊಡಕ್ಕೆ ಬರೋರು ಬೆಳಗ್ಗೆಯಿಂದ ಪಂಚಾಯತಿಯಿಂದ ಬರಬೇಕು, ಇರುವುದು ಒಬ್ಬೊಬ್ಬರೇ. ಆ ಒಬ್ಬರೂ ಎಲ್ಲ ಕಡೆನೂ ಹೋಗೋಕ್ಕಾಗ್ದಿರ ಸುಮಾರು ಇವತ್ತು ಕೂಲಿ ಮಾಡಿದವ್ರಿಗೆ ಕೂಲಿ ಇಲ್ದಿರ ಆಗೋಗಿದೆ. ಆ ಒಬ್ಬರೇ ಬಂದು ಒಂದು 5-6 ಕಡೆ ಓಡಾಡೋಕ್ಕಾಗಲ್ಲ, ಒಂದು 10 ಕೆಲಸಗಳಿದ್ದಾವಂತ 10 ಕಡೆನೂ ಅವ್ರು ಹೋಗೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಈ ನಾವು ಕೇಂದ್ರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ ಮನವಿ ಮಾಡೋದೇನಂತಂದರೆ, ಏನು ಬೆಳಗ್ಗೆ ಬಂದು GPS photo ಹೊಡೀರಿ, ನಾವೇನು ಬೇಡ ಅನ್ನಲ್ಲ. ಒಂದು ಸಲ ಮಾಡಿಕೊಂಡು ಏನು ಇದಕ್ಕೆ ಮುಂದುವರ್ತಿದೆ ಯಥಾಸ್ಥಿತಿಯಲ್ಲಿ ಮುಂದುವರಿಸಿ ಆ ರೈತರನ್ನು ಕಾಪಾಡಬೇಕಿಲ್ಲ ಅಂತಂದರೆ ಈ ವಾರದಿಂದ ಮಾಡಿರುವಂಥ ಕೂಲಿ ಎಲ್ಲ, ನಮ್ಮ ಕೂಲಿ ಮಾಡಿದ ಹಣವನ್ನೆಲ್ಲ ಏನು ಫೋಟೋ ಹೊಡೆದಿರ ಎಲ್ಲ ಕ್ಯಾನ್ಸಲ್ ಆಗೋಗ್ಬಿಟ್ಟಿದೆ. ನಾವು ಅಧಿಕಾರಿಗಳನ್ನು ಮೇಲಿನ ಮಾನ್ಯ ಸಚಿವರುಗಳನ್ನು ಮನವಿ ಮಾಡೋದು, ಸರ್ಕಾರಗಳಿಗೂ ಒಂದು ಮನವಿ ಮಾಡೋದೇನಂತಂದರೆ ಏನು ಯಥಾಸ್ಥಿತಿಯಲ್ಲಿ ಅದನ್ನು ಮುಂದುವರಿಸಬೇಕು. ಇಲ್ಲ ಅಂತಂದರೆ ನಮ್ಮ ರೈತರಿಗೆ ಸುಮಾರು 99% ಎಲ್ಲ ಬಡವ ರೈತರು ಗಿಡ ನಾಟ್ಕೊಂಡಕ್ಕಾಗಲಿ ಬದುಕೋಕ್ಕಾಗಲಿ ಬೀದಿ ಪಾಲಾಗೋದು 99% ಗ್ಯಾರಂಟಿ. ಒಂದು ವಾರದಿಂದ ಕೂಲಿ ಇಲ್ದಿರ ಪಾಪ ನಮಗೆ ಜೀವನ ನಡ್ಸೋಕ್ಕಾಗ್ದಿರ ಅಂತ ಸಂದರ್ಭ ಬಂದಿದೆ. ಅದನ್ನು ಮನವಿ ಮಾಡ್ತಾ ಏನೋ ಒಂದು ಫೋಟೋವನ್ನು ಹೊಡ್ಕೊಂಡು ದಿನಕ್ಕೆ 3 ಫೋಟೋ ಹೊಡೋಕ್ಕೆ ಬರ್ದಿರೋ ಕಾರಣದಿಂದ ನಮ್ಮ ಕೂಲಿಯನ್ನೆಲ್ಲ ಹೋಗಿದೆ. ಈಗ ಸರ್ಕಾರ ಕೂಲಿಯನ್ನು ಕಟ್ಟಿಕೊಡ್ಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡಿ ಇದಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಇಲ್ಲದಿದ್ದ ಸಂದರ್ಭದಲ್ಲಿ ಮುಂದಿನ ಉಗ್ರ ಹೋರಾಟವನ್ನು ರೂಪಣೆ ಆಗುತ್ತೆ. 90% ರೈತರು ಬೀದಿ ಪಾಲಾಗ್ತಾರೆ. ಅದನ್ನು ರಕ್ಷಣೆ ಮಾಡಬೇಕು. ಇವ್ರು ಏನು ವರ್ಕ್ ಆಗಲಿಲ್ವೋ, ಫೋಟೋ ಹೊಡಿಲ್ವೋ, ಬೇರೆಯವ್ರು ಮಾಡ್ತಾ ಎನ್ಕ್ವೈರಿ ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ. ಅವರು ಒಬ್ಬರೇ ಇರ್ತಾರೆ ಪಂಚಾಯತಿಗೆ ಬಂದು, ಅವ್ರ ಫೋಟೋ ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಎಲ್ಲಿ ಫೋಟೋ ಹೊಡೋಕ್ಕಾಗುತ್ತೆ, ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.